ಅಯ್ಯೋ, ಗುಲಾಬಿಗೆ ಅಂತ ಹೇಳಿ ಈ ಸೀರೆ ತಂದಿದ್ದೆ, ಮೊನ್ನೆ ಮನೆಗೆ ಬಂದಾಗ ಕೊಟ್ಟು ಕಳಿಸ್ಬೇಕಾಗಿತ್ತು, ಮರ್ತೇ ಬಿಟ್ಟೆ ಹೋಗತ್ತ. ಥ, ಎಂತ ಕೆಲಸ ಆಗೋತು. ಹಾ ಲಸ್ಮಕ, ಲಸ್ಮಕ ಏನ್ ಮಾಡ್ತಾ ಇದೀಯ? ಎಲ್ಲೇ ಮಗ? ಏನು ಇಲ್ಲಮ್ಮ, ಸುಮ್ಮನ ಕುಕ್ಕೊಂಡಿದ್ದೆ. ಮಗ ಮನಿ ಕಂಡವನೇ ಒಳಗ ಇದ್ದಾನೆ, ಈಗಿನ ಮನಗ್ಸಿ ಬಂದ್ ಕುಕ್ಕೊಂಡೆ ಸ್ವಲ್ಪ ಹೊತ್ತು. ಹಾ ಯಾವ್ದೋ ಹೊಸ ಸೀರೆ ತಂದಿದ್ಯಲ್ಲಿ, ಯಾರಿಗೆ? ಮೊನ್ನೆ ಇನ್ನು ನಾಮಕರಣ ಮಾಡ್ದೆ, ತಿರ್ಗಿ ಯಾರಿಗೋ ಹೊಸ ಸೀರೆ ತಂದಿದ್ಯಾ? ಏನ್ ಯಾರ್ದಾರ ಮದ್ವೆಗಿದ್ವಿ ಆಯ್ತೋ ಹೆಂಗೆ? ಹಾ ಅಯ್ಯೋ, ಮದ್ವೆ ಇಲ್ಲ ಮುಂಜಿ ಇಲ್ಲ, ಇದು ನಮ್ಮ ಮಗನ ನಾಮಕರಣಕ್ಕೆ ಜಿಲೇಬಿ ಕೊಡೋಣ ಅಂತ ಹೇಳಿ ತಂದಿದ್ದೆ. ಗೌರಿಗೂ ಜಿಲೇಬಿಗೂ ಒಂದೇ ರೇಟಿಂದ. ಆದ್ರೆ ಜಿಲೇಬಿ ಮ- ನಾಮಕರಣಕ್ಕೆ ಬರ್ಲಿಲ್ವಲ್ಲ, ಅದಕ್ಕೆ ಅವಾಗ ಕೊಡ್ಲಿಲ್ಲ, ಗೌರಿಗೆ ಕೊಟ್ಟು ಕಳಿಸ್ದೆ. ಆ, ಜಿಲೇಬಿ ಮೊನ್ನೆನೂ ಬಂದಿದ್ಲು, ಅವಾಗ್ಲೂ ಮರ್ತೇ ಬಿಟ್ಟೆ ಸೀರೆ ಕೊಡೋದ. ಆ, ಅದಕ್ಕೆ ಈಗ ಅಯ್ಯೋ ಕೊಡ್ಲಿಲ್ಲ ಅಂತನ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ದೆ, ಈಗ ಹೆಂಗ್ ಕೊಟ್ಟು ಕಳ್ಸೋದು ಜಿಲೇಬಿಗೆ ಈ ಸೀರೆನಾ ಅಂತಾನ. ಹಾ ಅಯ್ಯ ಅಲ್ಲ, ಮೊನ್ನೆ ಆದ್ರೆ ಬಂದಾಗ ಕೊಡ್ಬೇಕಾ ಬೇಡವಾ? ನೀನ್ ನೋಡಿ ಅಂತಾಳ್ ನೀನು. ಹಾ ಪಾಪ ಆ ಪಿಳ್ಳೆ ಅದೆಷ್ಟು ಬೇಜಾರ್ ಮಾಡ್ಕೊಂಡು ಹೋತೋ ಏನೋ, ಗೌರಿ ಬೇರೆ ಹಂಗ್ ಸುಳ್ಳು ಸುಳ್ಳು ಹೇಳವಳೆ. ಇನ್ನು ನೀನು ಸೀರೆನೇ ಕೊಟ್ ಕಳ್ಸಿಲ್ಲ ತಂದು. ಹಾ ಹೇಳತ್ತ, ನಿನಗಾದ್ರೂ ಬುದ್ಧಿ ಬೇಡ್ವಿ, ಕೊಟ್ ಕಳಿಸ್ಬೇಕೋ ಬೇಡ? ಸೀರೆ ಕೊಟ್ಟಿದ್ರೆ ಪಾಪ ಎಷ್ಟು ಖುಷಿಯಿಂದನ ನಮ್ಗೆ ತವ್ರ ಮನೆ ಸೀರೆ ತಂದೇರೆ ಅಂತಾನ ಎಷ್ಟು ಖುಷಿ ಪಡ್ಕೊಂಡು ಹೋಗೋಳ ಅವಳು. ಹಾ ಏ, ತಂದಿರೋ ಸೀರೆ ನಿಕ್ಕೊಂಡು ಇವಾಗ ಯೋಚನೆ ಮಾಡ್ತಾ ಇದೆಯಲ್ಲ ಲಸ್ಮಕ್ಕ. ಅದಕ್ಕೆ ಕಣೆ ಭಾಗ್ಯಮ್ಮ, ನನಗೂ ಬೇಜಾರಾಗ್ತೈತೆ ನೋಡು. ಆ, ಗೌರಿ ಹಿಂಗ್ ಸುಳ್ಳು ಹೇಳಿ ಅವಳು ಬೇರೆ ಬೇಜಾರು ಮಾಡ್ಕೊಂಡಿದ್ಲು, ಸೀರೆ ಕೊಟ್ಟಿದ್ರೆ ಇನ್ನೂ ಖುಷಿಯಾಗಿ ಊರಿಗೆ ಹೋಗೋಳು ಅಂತ ನಾ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿದ್ದೀನಿ. ನಾವೇ ಹೋಗಿ ಕೊಟ್ಟು ಬರೋದು ಅಥವಾ ಯಾರ ಕೈಗಾನ ಕೊಟ್ಟು ಕಳ್ಸೋದು, ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೋಗತ್ತ ನಮ್ಮ ಪಾಪನ ಎತ್ಕೊಂಡು ಅಲ್ಲಿಗೆ ಹೋಗಕ್ಕೂ ಆಗಲ್ಲ, ಈಗ ಯಾರು ಆ ಊರಿಗೆ ಹೋಗಕ್ಕೂ ಹೋಗೋರು ಇಲ್ಲ, ಏನು ಮಾಡೋದು ಗೊತ್ತೇ ಆಗ್ತಾ ಇಲ್ಲ. ಏನೇ ಯಾವ ಊರಿಗೆ ಹೋಗ್ಬೇಕೇ ಲಕ್ಷ್ಮಕ್ಕ? ಹಾ ಈ ಯಾವ ಊರಿಗೂ ಇಲ್ಲ ಕಣತೆ, ಅದು ಜಿಲೇಬಿಗೆ ಅಂತೇಳಿ ನಾಮಕರಣಕ್ಕೆ ಸೀರೆ ತಂದಿದ್ವಲ್ಲ, ಆ, ಜಿಲೇಬಿ ನಾಮಕರಣಕ್ಕಂತೂ ಬರ್ಲಿಲ್ಲ. ಆ, ನೀನು ಕರಿದಂಗ ಅದಂಗೆ ಬಂದೆ ಅಂತ ಹೇಳಿ ಅವಳು ಬೇಜಾರು ಮಾಡ್ಕೊಂಡು ಬರ್ಲಿಲ್ಲ. ಆ, ಇನ್ನ ಆ ಮೊನ್ನೆ ಬೇರೆ ಬಂದಿದ್ಲಲ್ಲ, ಅವಾಗಾದ್ರೂ ನಾನು ನೆನೆಸ್ಕೊಂಡು ಸೀರೆ ಕೊಡ್ಲಿಲ್ಲ. ಅದಕ್ಕೇನೆ ಸೀರೆನ ಹೆಂಗ್ ಕೊಟ್ ಕಳ್ಸೋದು ಅವಳಿಗೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇನೆ. ಹಾ ಇನ್ನ ನಾ ಜಿಲೇಬಿ ವಿಷಯನ ಮರ್ತಿಲ್ವ ನೀನು? ಏನ್ ಅವಳನ್ನೇ ಧ್ಯಾನ ಮಾಡ್ತಾ ಇದೆಯಲ್ಲ? ಅಲ್ಲ, ಈ ಮನೆ ಮಗಳು ಗೌರಿ, ಗೌರಿ ಬಗ್ಗೆ ಮಾತೇ ಆಡಲ್ಲ, ಯಾವಾಗ್ಲೂ ಜಿಲೇಬಿ ಜಿಲೇಬಿ ಅಂತಿರ್ತಾಳ ಹಂಗೇನೆ. ಹಾ ಏನಂಗೇನೆ ನನ್ನ ಹೊಟ್ಟೆ ಹುಟ್ಟಿ ಈ ಮನೆಗೆ ಬೆಳೆದಾಳೆ ನೋಡು ಹಂಗೇನೆ, ನಾದ್ನಿ ನಾದ್ನಿ ಅಂತಾನ ಏನಂಗೇನೆ. ಹ್ಮ್ ಅವಳು ಮೆರೆಸ್ತಾಳ ಹಂಗೇನೆ ಆಗಲಾಗಲ ಹೇಳಿ ಹೇಳಿ. ಅಯ್ಯೋ, ಇದ್ಯಾಕತೆ ಹಿಂಗ್ ರೇಗಾಡ್ತಾ ಇದೆಯಾ? ಅವಳು ಈ ಮನೆಗೆ ಹುಟ್ಟಿಲ್ದೇ ಇರ್ಬೋದು, ಆದ್ರೆ ಅವಳು ಈ ಮನೆನೇ ನನ್ನ ತವ್ರ ಮನೆ ಅಂತ ತಿಳ್ಕೊಂಡಿದ್ದಾಳೆ. ಗೌರಿ ಹಂಗೆ ಅವಳು ನನ್ನ ನಾದ್ನಿನಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಅವ್ರ ಅಣ್ಣನೂ ತಿಳ್ಕೊಂಡೈತಿ. ನೀನೇನೆ ಅವಳು ಕಂಡ್ರೆ ಹಂಗೇನೆ ಉರಿದ್ ಬೀಳ್ತೀಯ. ಆ ಗೌರಿನೂ ಅಷ್ಟೇನೆ, ಇಷ್ಟ ದಿನ ಬದ್ಲಾಗ್ಯವಳೇನೋ ಅಂತ ಹೇಳಿ ತಿಳ್ಕೊಂಡಿದ್ವಿ. ಪಾಪ ಜಿಲೇಬಿನೂ ಅಷ್ಟೇನೆ, ಗೌರಿ ತುಂಬಾ ಬದ್ಲಾಗಿದ್ದಾಳೆ ಇವಾಗ, ಒಳ್ಳೆಯವಳಾಗ್ಯಾಳೆ ಅಂತ ಎಷ್ಟು ಸಂತೋಷವಾಗಿದ್ರು ಅವಳು, ಅವಳ ಗಂಡ, ಅವ್ರ ಅತ್ತೆ ಎಲ್ಲರೂ. ಆದ್ರೆ ಗೌರಿ ಹಿಂಗೆ ಉಸಿರು ಒಳ್ಳಿ ತರ ಬಣ್ಣ ಬದಲಾಯಿಸ್ಬಿಟ್ಟೆ ಅವಳಲ್ಲ. ಹಾ ಅವಳ ಬುದ್ಧಿ ಸತ್ರನು ಬದಲಾಗಲ್ಲ ಅನ್ಸುತ್ತೆ ಗೌರಿ ಬುದ್ಧಿ. ಲಸ್ಮಕ್ಕ, ನನ್ನ ಬಗ್ ನನ್ನ ಮಗಳ ಬಗ್ಗೆನ ಸುಮ್ಮನೆ ನೀನು ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಹಾ ಅವಳು ಸರಿಯಾಗೇ ಇದ್ದಾಳೆ, ಆದ್ರೆ ಈ ಜಿಲೇಬಿನಿ ಆ ಗಂಡಗೂ ಅತ್ತಿಗೂ ಇಲ್ಲದೆಲ್ಲ ಹೇಳ್ಕೊಟ್ಟು ನನ್ನ ಮಗಳಿಗೆ ಆ ಮನೆಗೆ ಬೆಲೆನೇ ಇಲ್ದಂಗ್ ಮಾಡ್ಯವಳೆ. ಹಾ ಅದಕ್ಕೆ ಮತ್ತೀಗ ನಮ್ ಗೌರಮ್ಮಗೆ ಸಿಟ್ಟು ಬರ್ದಂಗಿರುತ್ತಾ? ನನಗೂ ಅಷ್ಟೇ ಮತ್ತೀಗ. ಅದಕ್ಕೆ ಅವಳು ಕಂಡ್ರನೇ ಆಗಲ್ಲ ಜಿಲೇಬಿನ. ನೀವು ಅವಳನ್ನೇ ಮೆರೆಸ್ತೀರ, ಹಸೀನಪ್ಪನೂ ನೀನು ಸೇರ್ಕೊಂಡು. ಹಾ ಅಯ್ಯೋ ಕೆಂಚಕಾಯ, ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ಜೋರಾಗಿ ಬಾಯ್ ಮಾಡ್ತೀಯ ಹೇಳು? ಹಾ, ಪಾಪ ಜಿಲೇಬಿ ತುಂಬಾ ಒಳ್ಳೆಯವಳು, ಗೌರಿನೂ ಒಳ್ಳೆಯವಳೆ ಅಂತ ಅನ್ಕೊಂಡಿದ್ವಪ್ಪ. ಮೊನ್ನೆ ಹೋದ್ ಸಲ ಎಲ್ಲ ಬಂದಾಗೆಲ್ಲನ ತುಂಬಾ ಬದಲಾಗಿದ್ದಾಳೆ ಅಂತ ಅನ್ನಿಸ್ತು ನನ್ಗೂನು. ಲಸ್ಮಕ್ಕನೂ ಹಂಗೆ ಹೇಳಿದ್ಲು. ಆದ್ರೆ ಈಗ ನೋಡ್ದ ಹೆಂಗೆ ಎಲ್ಲ ನಾ ಸುಳ್ಳು ಸುಳ್ಳು ಹೇಳಿದ್ಲು, ಇಲ್ಲಿ ಬಂದು ಸುಳ್ಳು ಹೇಳೋದು, ಅಲ್ಲಿ ಅವ್ರಿಗೆ ಇನ್ನೊಂದು ಸುಳ್ಳು ಹೇಳೋದು, ಅದೆಲ್ಲ ತಪ್ಪು ತಾನೇ? ಹಾ, ನೀನು ಅವಳ ಪರವಾಗಿ ಮಾತಾಡ್ತೀಯಲ್ಲಕ್ಕ. ಭಾಗ್ಯಮ್ಮ, ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ಸುಮ್ಮನ ನಿಂತ್ಕ ಮತ್ ಕಲ್ತ್ಕ ನೀನು. ಹಾ, ಇವಳು ಬೇರೆ ಬಂದ್ಬಿಟ್ಲು ನನಗೆ ಹೇಳಕ್ಕೆ. ಅಯ್ಯೋ ಏನೋ ಇಷ್ಟು ಯಾಕೆ ಸುಮ್ಮನೆ ಚಿಕ್ಕ ವಿಷಯಕ್ಕೆ ಜಗಳ ಮಾಡ್ತೀಯಾ ಅಂತ ಹೇಳ್ದೆ ಕಣಕ್ಕ. ಸರಿ ಆಯ್ತು ಬಿಡು, ಮಾತಾಡಲ್ಲ. ಹ್ಮ್ ಅತ್ತೆ, ನೀನ್ ಎಲ್ಲಾರ ಮೇಲೆ ಯಾಕೆ ಹಿಂಗ್ ರೇಗಾಡೋದ್ ಕಲ್ತಿದ್ಯಾ? ಹಾ, ಸ್ವಲ್ಪ ಸಮಾಧಾನದಿಂದನ ಯೋಚನೆ ಮಾಡೋದೇ ಗೊತ್ತಿಲ್ಲ ನಿನಗೆ. ಇದ್ಯಾಕೆ ಹಿಂಗೆ ನೀನ್ ಬದಲಾದಮ್ಮ? ನನಗಂತೂ ಅರ್ಥನೇ ಆಗಲ್ಲ. ಮುಂಚೆ ಹೆಂಗೋ ಚೆನ್ನಾಗಿದ್ದೆ, ನಾನು ಬದಲಾಗಿಲ್ಲ. ಬದಲಾಗಂಗೆ ನಡ್ಕೊಂತಿರೋದು ನೀನು, ಆ ಜಿಲೇಬಿ ಎಲ್ಲರೂ ಸೇರ್ಕೊಂಡು ಬದ್ಲಾಗಂಗ್ ಮಾಡಿದೀರ. ಹ್ಮ್ ಅಲ್ಲ, ನನ್ನ ಮಗಳಿಗೆ ತವ್ರ ಮನೆಗೆ ಬಂದ್ರೆ ಇಲ್ಲೂ ಬೆಲೆ ಇಲ್ಲ. ಏನ್ ಅವಳು ಸುದ್ದಿನೇ ಮಾತಾಡಲ್ಲ, ಯಾವಾಗ್ಲೂ ಜಿಲೇಬಿ ಜಿಲೇಬಿ ಅಂತಿರ್ತೀರ. ಅಲ್ಲಿ ಅವಳ ಗಂಡ, ಅವಳ ಅತ್ತೆ, ನಾದ್ನಿ ಎಲ್ಲರೂ ಅದ್ಕೆ ಅತ್ತಿಗೆ ಅಂತ ಜಿಲೇಬಿನೇ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಾರೆ. ಹಾ, ಅಂತದ್ರಾಗೆ ನನ್ನ ಮಗಳಿಗೆ ಬೆಲೆ ಇಲ್ಲ ಅಂದ್ಮೇಲೆ ನನಗೆ ಸಿಟ್ಟು ಬರ್ದಂಗಿರ್ತೇನೆ. ಹಾ, ಏ ಭಾಗ್ಯಮ್ಮ, ನೀನೇ ಹೇಳಿ, ನಿನ್ ತವ್ರ ಮನೆಗೆ ನಿನಗೆ ಬೆಲೆ ಇಲ್ದಂಗಾದ್ರೆ ನೀನು ಹಿಂಗೆ ಮಾತಾಡ್ತೀ ತಾನೆ, ನಿಮ್ಮಮ್ಮ ಹಿಂಗೆ ಮಾತಾಡ್ತಿ ತಾನೆ, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ಹಾ, ಈಗ ಏನತ್ತೆ ಅಂತದಾಯ್ತು? ಆಹಾ, ನಾವೆಲ್ಲ ಅವಳು ಮೆರೆಸ್ತಾ ಇದೀವಿ. ಅಯ್ಯೋ ಅಲ್ಲ, ಗೌರಿಗೂ ಜಿಲೇಬಿಗೂ ಒಂದೇ ತರ ನೋಡ್ಕೊಂತೀವಿ. ಏನು ಏನ್ ಗೌರಿನೇನಾದ್ರೂ ನಾವೇನ್ ಕೀಳಂಗ್ ನೋಡ್ತೀವಾ? ಹಾ, ಅವಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದು. ಹ್ಞೂ, ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ನನ್ನ ಮಗಳಿಗೆ ಅಂತ ನಾನು ನೋಡ್ತಲೇ ಇದ್ದೀನಿ. ಹಾ, ಸೀರೆ ಬೇರೆನೆ ಜಿಲೇಬಿಗೆ ಹೆಂಗ್ ಕೊಡ್ಸೋದು ಅಂತ ಹಿಡ್ಕೊಂಡು ಯೋಚನೆ ಮಾಡ್ತಾ ಇದ್ದಾಳೆ. ಹಾ, ಸುಮ್ಮನೆ ಮನೆಗೆ ತೊಗರಿಕ್ ಹೋಗೋ, ನನ್ನ ಮಗಳು ಯಾವಾಗಾದ್ರೂ ಬಂದಾಗ ಹುಡ್ಕೊಂಡು ಹೋಗ್ತಾಳೆ. ಏನ ಜಿಲೇಬಿಗೆ ಕೊಡ್ದಿದ್ರೆ ಉಳ್ದಿಲ್ಲ. ಅಯ್ಯೋ ಆಯ್ತು ಬಿಡತ್ತೆ, ಈ ಒಂದ್ ಸೀರೆ ವಿಷಯಕ್ಕೆ ಯಾಕೆ ಇಷ್ಟೊಂದು ಜಗಳ ಮಾಡ್ತೀಯ ನೀನು? ಹೋಗ್ಲಿ ಬಿಡು, ಜಿಲೇಬಿಗೆ ಈ ಸೀರೆ ಕೊಡೋದೇ ಬೇಡ. ಅಯ್ಯೋ, ಈ ಸೀರೆಯಿಂದನ ಹಿಂಗ್ ಗಲಾಟೆ ಆಗುತ್ತೆ ಅನ್ನೋದಾದ್ರೆ ಬಿಡು. ಸೀ ಜಿಲೇಬಿಗೆ ಏನ್ ಸೀರೆ ಕೊಟ್ರೇನೆ ಏನು ಅವಳೇನೇನು ಈ ತವ್ರ ಮನೆ ಅಂತ ತಿಳ್ಕಮಲ್ಲ. ಹೆಂಗೋತ್ಲಾಗೆ ಸಮಾಧಾನದಿಂದ ನಾವು ಹೋಗೋಳಲ್ಲ, ಅಷ್ಟೇ ಸಾಕು ಬಿಡು. ಅವಳೇನು ಇಂಥದ್ಕೆಲ್ಲ ಆಸೆ ಪಡೋಳು ಅಲ್ಲ. ಹಾ, ತವ್ರ ಮನೆ ಸೀರೆ ಕೊಡಿಸ್ಲಿಲ್ಲ, ಅದನ್ನ ಕೊಡಿಸ್ಲಿಲ್ಲ, ಇದನ್ನ ಕೊಡಿಸ್ಲಿಲ್ಲ ಅಂತಾನ ಪ್ರೀತಿಯಿಂದ ನಾಲ್ಕು ಮಾತಾಡ್ಸಿದ್ರೆ ಅಷ್ಟೇ ಸಾಕು ಅತ್ತಿಗೆ ಅಣ್ಣ ಅಂತಾನ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅವಳು. ಹಾ,
ಏನಾಯ್ತಮ್ಮ ಲಕ್ಷ್ಮಿ, ಏನಾಯ್ತು?
ಏನೂ ಇಲ್ಲ ಕಣ್ರಿ, ಅದೇ ಜಿಲೇಬಿಗೆ ನಾಮಕರಣ ಸೀರೆ ತಂದಿದ್ವಲ್ಲ, ಮೊನ್ನೆ ಬಂದಾಗ್ಲೂ ಕೊಡೋದ ಮರ್ತು ಬಿಟ್ಟೆ. ಈ ಸೀರೆ ಹೆಂಗಾದ್ರೂ ಮಾಡಿ ಅವಳಿಗೆ ತಲುಪಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಅತ್ತೆ ಹಂಗೇನೆ ಅವಳನ್ನೇನು ಇವಳ ಮನೆಗೆ ಹೊಟ್ಟೆ ಇದ್ದಾಳೆ ಅಮ್ಮಂಗೆ ಮೆರೆಸ್ತೀರಾ ಹಂಗೆ ಹಿಂಗೆ ಅಂತಾನ ಜೋರಾಗಿ ಬಾಯ್ ಮಾಡ್ತೈತೆ ನೋಡ್ರಿ. ಹಾ, ಆ ಜಿಲೇಬಿ ಇಂಥದ್ಕೆಲ್ಲ ಆಸೆ ಪಡ್ತಾಳೇನ್ರಿ? ಏನೋ ನನಗೂ ತವ್ರ ಮನೆ ಸಿಕ್ಕೈತೆ, ಹೋಗ್ ಬರಕ್ಕೆ, ಹೋಗ್ ಬಂದಾಗ ನಾಲ್ಕು ಮಾತಾಡಿದ್ರೆ ಸಾಕು ಅಂತ ಹೇಳಿ ಎಷ್ಟು ಗೌರವ ಕೊಡ್ತಾಳೆ ನನಗೂ ನಿಮಗೂ. ಹ್ಮ್, ಅತ್ತಿಗೂ ಗೌರವ ಕೊಡ್ತಾಳೆ. ಆದ್ರೆ ಇವ್ ಅತ್ತೆನೆ ಅದನ್ನ ಉಳಿಸ್ಕೊಂಬರೋದು ಗೊತ್ತಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಮಕ ಕಂಡ್ರೆ ಸಾಕು.
ಅಷ್ಟೇನಾ? ಅಷ್ಟಕ್ಕೆ ಯಾಕೆ ಹಿಂಗೆ ಜಗಳ ಮಾಡ್ಕೊಂತೀರಾ? ಯಮ್ಮ ಸುಮ್ಮನಿರು, ನೀನು ಯಾಕೆ ಇಂಥ ಅದಕ್ಕೆಲ್ಲನ ತಲೆ ಕೆಡಿಸ್ಕೊಂಡು ಹಿಂಗೆ ಮಾತಾಡ್ತೀಯ? ಹಾಂ, ನಮಗೆ ಗೌರಿ ಬೇರೆ ಅಲ್ಲ, ಜಿಲೇಬಿ ಬೇರೆ ಅಲ್ಲ. ಆ ಸೀರೆನ ನಾನೇ ನಾಳೆ ನಾಳೆಕೇನೆ ತಗೊಂಡೋಗಿ ಕೊಟ್ಟು ಬರ್ತೀನಿ ಬಿಡೆ ಲಕ್ಷ್ಮಿ, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಾಂ.
ಸೀನಪ್ಪ, ಏನೋ ಇದು, ನೀನೇ ಕೊಟ್ಟು ಬತ್ತೀಯ ಹೋಗಿ? ಹಾ, ಕೊಟ್ಟು ಬರೋದು ಬೇಡ, ಬಿಟ್ಟು ಬರೋದು ಬೇಡ. ಹೊಲ್ದಾಗೆ ಮಸ್ತ ಕೆಲಸ ಇದಾವೆ, ಹೋಗು ಸುಮ್ಮನೆ ಕೆಲಸ ನೋಡ್ಕೊಂಡು ಹೋಗು. ಏನು ಅವಳೇನು ಈ ಮನೆ ಮಗಳಲ್ಲ, ಬೇಜಾರ್ ಮಾಡ್ಕೊಂಡು ಅವಳೆ ತಗೊಂಡೋಗಿ ಕೊಟ್ಟು ಬರ್ತಾವನಂತೆ ಇವನು ಬಸ್ ಚಾರ್ಜ್ ಇಕ್ಕೊಂಡು. ಕೊಟ್ಟು ಬರೋದು ಬೇಡ, ಬಿಟ್ಟು ಬರೋದು ಬೇಡ. ಯಾರಿಗಾದ್ರೂ ಯಾವ್ದಾನ ಮದ್ವೆ ಆದ್ರೆ ಉಡ್ಸಕ್ ಬೇಕಾಗುತ್ತೆ, ಸುಮ್ಮನೆ ಹಂಗೆ ಎತ್ತಿ ಕಕ್ಕೇಳು ನೀನ್ ಹೆಂಡ್ತಿಗೆ, ನೀನೇನು ಹೋಗಕ್ ಹೋಗ್ಬೇಡ.
ಯಮ್ಮ, ನಿನ್ ತಲೆಗೆ ಒಂದಿಷ್ಟು ಬುದ್ಧಿನೇ ಇಲ್ಲ. ಜಿಲೇಬಿ ಮೇಲೆ ನೀನು ಯಾಕೆ ಅಷ್ಟೊಂದು ದ್ವೇಷ ಮಾಡ್ತೀಯ? ಅವಳೇನು ಮಾಡಿದಾಳೆ ನಿನಗೆ? ಏನು ನಮ್ಮ ಮನೆ ಆಸ್ತಿನೇನಾದ್ರೂ ಭಾಗ ಮಾಡಿ ಕೊಡ್ರಿ ಅಂತ ಏನೇನು ಕೇಳವಳ? ಏನು ಅವಳಿಗೋಸ್ಕರ ಸೀರೆ ತಂದಿದ್ವಲ್ಲ, ಕೊಟ್ಟು ಕಳ್ಸೋಣ ಅಂತ ಅವಳು ಯೋಚನೆ ಮಾಡಿದಾಳೆ ಲಕ್ಷ್ಮಿ. ಅದಕ್ಕೆ ನೀನು ಊರು ಬಾಯಿ ಮಾಡ್ತೀಯಲ್ಲ. ಹಾ, ಸುಮ್ಮನಿರಕ್ಕಾಗಲ್ವೇ ನಿನಗೆ? ನಡಿ ಸುಮ್ಮನೆ ಒಳಕ್ಕೆ.
ಹೌದೌದು, ನೀನು ನಿನ್ನ ಹೆಂಡ್ತಿನೂ ನನ್ನ ಮಾತು ನನ್ನ ಮಗಳ ಮಾತು ಎಲ್ಲಿ ಕೇಳ್ತೀರಾ? ಹಾ, ಬರೇ ಕಂಡರ್ ಮಾತು ಕೇಳೋದೇ ಜಾಸ್ತಿ, ನಮ್ಮ ಮಾತು ನಿಮ್ಗೆ ಇಡ್ಸಲ್ಲ. ಹೆಂಗಾದ್ರೂ ಮಾಡ್ಕೇಳ್ರಿ ನಿಮ್ ಇಷ್ಟ ಬಂದಂಗೆ. ಹಾ, ದೊಡ್ಡಾರು ಅಂತನ ಈ ಮನೆಗೆ ನಾನೇ ಕಿರ್ಬೇಕು ಹೇಳು? ಹಾ, ನಮ್ಮ ಮಾತು ಕೇಳಲ್ಲ ಅಂದ್ಮೇಲೆ.
ಅಯ್ಯೋ ಯಮ್ಮ, ನಿನ್ನ ಮಾತು ಕೇಳ್ದೆ ನಾವಿನ್ ಯಾರು ಮಾತು ಕೇಳೋಣ ಹೇಳು? ಸುಮ್ಮನೆ ಇರ್ತೀಯಾ? ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯನೆಲ್ಲ ನಾನು ದೊಡ್ಡ ಮಾಡಬೇಡ. ಹಾಂ, ಹೋಗು ಸುಮ್ಮನೆ, ನಾನೇ ತಗೊಂಡೋಗಿ ಆ ಸೀರೆ ಕೊಟ್ಟು ಬರ್ತೀನಿ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ನಾನು ಇಷ್ಟು ಹೇಳಿದ್ರು ನೀನು ನನ್ನ ಮಾತು ಕೇಳಲ್ಲ ಅಲ್ವೇ? ಹೆಂಗಾದ್ರೂ ಮಾಡ್ಕೊಂಡು ಹೋಗ್ರಿ. ರೀ, ಹೋಗ್ಲಿ ಬಿಡ್ರಿ ಅತ್ಲಾಗೆ. ಅತ್ತೆ ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂತಾರೆ? ನೀವೇನು ತಗೊಂಡು ಹೋಗ್ಬೇಡ್ರಿ. ಯಾವಾಗಾದ್ರೂ ಅವಳೇ ಬಂದ್ರೆ ಇಲ್ಲ ಅಂದ್ರೆ ನಾವೇನಾದ್ರೂ ಏನ್ಕನ ಕೆಲಸ ಇದ್ದಾಗ ಹೋಗ್ತೀವಲ್ಲ, ಅವಾಗ ಕೊಡಕ್ಕಾಗುತ್ತೆ. ಏನು ತಗೊಂಡು ಹೋಗ್ಬೇಡ್ರಿ ಸುಮ್ಮನೆ. ಯಾಕೆ ಅವತ್ತೆ ಸುಮ್ಮನೆ ಬೇಜಾರು ಮಾಡ್ಕೊಂಬತ್ತೆ? ನೀವೇನಾನ ತಗೊಂಡೋದ್ರೆ ನಾನು ಬೈಕೆ ಮತ್ತೆ ಇವಳೆ ಇಲ್ಲ ಇಲ್ದೆಲ್ಲ ಹೇಳ್ಕೊಡ್ತಾಳೆ ಅಂತಾನ.
ಹಂಗೆಲ್ಲ ಏನೂ ಇಲ್ಲ, ನಾನೆಲ್ಲ ಅಮ್ಮ ಹೇಳ್ತೀನಿ, ಸುಮ್ಮನಿರು. ನಾನೆಲ್ಲ ನಾಳೆಕೆನೆ ತಗೊಂಡೋಗಿ ಕೊಟ್ಟು ಬರ್ತೀನಿ. ಹಾಂ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಪಾಪ ಎಲ್ಲಿ?
ಅವನು ಮನಿ ಕಂಡವನೇ ಒಳಗೆ. ಹಾ.
ಹೌದಾ, ಹೋಗ್ಲಿ ಬಿಡು. ಆ, ನಮ್ಮ ಅಮ್ಮಂತಾಗೆ ನೀನೇನು ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಸುಮ್ಮನಿರು ಅಷ್ಟೇನು. ಮಾತಾಡ್ದಂಗೆಲ್ಲ ನರ ಹೇಗ್ತೈತವ ಅಮ್ಮಯ್ಯ. ಹಾಂ.
ಸರಿ ಆಯ್ತು ಕಣ್ರಿ, ನಿಮ್ಗೆ ಊಟಕ್ಕೆ ಕೊಡ್ಲಾ? ಊಟ ಮಾಡ್ತೀರಾ?
ಹ್ಞೂ, ಒಂದಿಷ್ಟ ಮುದ್ದೆ ಇದ್ರೆ ಇಕ್ಕೆಂಬ, ಅನ್ನ ಆದ್ರೆ ಬ್ಯಾಡಮ್ಮ. ಹಾಂ, ಅನ್ನ ಯಾಕನ ಉಂಬಕ್ಕಾಗಲ್ಲ, ಮುದ್ದೆನೇ ಇದ್ರೆ ಇಕ್ಕೆಂಬ.
ಮುದ್ದೆ ಎದ್ದಾಗಿಂದ ಐತೆ ಕಣ್ರಿ, ಅದು ತಾಳಕ್ಕೆ ಎರ್ದಿರೋದು ಒಂದು ಈಟೆ ಈಟೆ ಐತೆ. ಅದ್ನೇನು ಉಂಬ್ತೀರಾ ಬಿಡ್ರಿ ಅತ್ಲಾಗ, ಅನ್ನನೇ ಉಣ್ರಿ ಸುಮ್ಮನೆ. ಲಸ್ಮಕ್ಕ, ಅಲ್ಲ ಅವಣ್ಣ ಏನ್ ಮುದ್ದೆ ಕೇಳಿ ನೀನು ಅನ್ನ ಉಣ್ಣು ಅಂತೀಯಲ್ಲಿ? ಒಂದ ಒಂದಿಷ್ಟ ಹಿಟ್ನೆಸ್ರಿಗೆ ಇಕ್ಕಿ ಒಂದ್ ಸೆಂಡ ಕಟ್ಕೊಡು ಅವಣ್ಣೆ ಪೂರ್ತಿನ. ಬಿಸಿ ಬಿಸಿ ಮುದ್ದೆ ಉಂಡು ಹೋಗುತ್ತೆ. ಪಾಪ ಹೊಲ್ದಾಗ ಕೆಲಸ ಮಾಡೋರ್ಗೆ ಮುದ್ದೆ ಉಂಡ್ರೇನೆ, ಅನ್ನ ಉಂಡ್ರೆ ಜಲ್ದ್ ಹೊಟ್ಟೆ ಹಸಿತಿ. ಮುದ್ದೆ ಮಾಡ್ಕೊಡು ಬಿಸಿ ಬಿಸಿ ಅದ. ಹಾ ಹ್ಞೂ ಸರಿ ಕಣ್ರಿ, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳ್ರಿ, ಒಂದ್ ಐದು ಹತ್ತು ನಿಮಿಷ. ಹಾ, ಮಾಡ್ಬಿಡ್ತೀನಿ ಜಲ್ದು. ಸಾರಿನೇನೈತೆ, ಸಾರೊಂದಿಟ್ಟು ಬಿಸಿ ಮಾಡಿರಿ ಊಟ ಮಾಡಿ ಹೋಗಿರಂತೆ. ಹಾ, ಕುತ್ಕೊಳ್ರಿ. ಬಗ್ಗೆಮ್ಮ ಕುಕ್ಕಳೆ, ನೀನು ಊಟ ಮಾಡಿವಂತೆ? ಬ್ಯಾಡ ಕಣೆ, ನನಗೇನು ಬೇಡ, ಮಂತ ಉಂಡು ಬಂದೆ ಈಗ ನಾನು ಹೋಗ್ತೀನಿ, ಸಿನನಾಗಿ ಮಾಡ್ಕೊಡು. ಹ್ಮ್ ಸರಿ ಅಮ್ಮ, ನಮ್ಮ ಅತ್ತೆ ಹಂಗೆ ಮಾತಾಡ್ತಂತನ ಬೇಜಾರು ಮಾಡ್ಕೋಬೇಡ ಆಮೇಲೆ. ಹಂಗ ಮಂತಕ್ ಬರ್ದಂಗಾಗಿ ಆಮೇಲೆ. ಅಯ್ಯೋ, ನಿಮ್ಮ ಅತ್ತೆ ಬುದ್ಧಿ ಗೊತ್ತಿರೋದೇ ತಗ. ಹಾ, ನೀನು ಮಾತಾಡ್ತಂಗೆ ನಾನು ಇರ್ತೀನ, ಬಂದೇ ಬರ್ತೀನಿ. ಹಾ, ನಿಮ್ಮ ಅತ್ತೆ ಎಷ್ಟಾದ್ರೂ ಬೈಕೆಂಬ್ಲಾಳು, ಎಷ್ಟಾದ್ರೂ ಮಾತಾಡ್ಲಾಳು, ನಾನೇನಾದ್ರೂ ಕೆಲ್ಲ ತಲೆ ಕೆಡಿಸ್ಕೊಂಬಳಲ್ಲ ಕಣಲ್ಲ ಲಸ್ಮಕ್ಕ. ಹಾ, ದಿವಸಕ್ಕೊಂದ್ಸಲನಾದ್ರೂ ನಿಮ್ಮ ಅಂತಕ್ ಬಂದು ನೀನು ಮಾತಾಡ್ತೀರೇನೆ ನನಗೆ ಸಮಾಧಾನ. ಹಾ ಆಯ್ತು ಕಣೆ ಭಾಗ್ಯಮ್ಮ, ನಿನ್ನಂತ ಗೆಳತಿ ಸಿಕ್ಕಿರೋದು ನನ್ನ ಪುಣ್ಯ. ಹಾ, ಹೆಂಗ ಕಷ್ಟ ಸುಖಕ್ಕೆ ಆಗ್ತೀಯಲ್ಲ, ಅಷ್ಟೇ ಸಾಕು. ಹ್ಞೂ ಸರಿ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.